ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Anumounika vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ವ್ಲಾಗಿಗೆ ಬಂದರೆ ಈ ವ್ಲಾಗಲ್ಲಿ ಶುಕ್ರವಾರ ಮತ್ತು ಶನಿವಾರದ್ದು ಎರಡು ದಿನದ್ದು ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ.
ಇದು ಬಂದು ಶುಕ್ರವಾರ ಸಾಯಂಕಾಲ ದೀಪಾರಾಧನೆ ಮಾಡಿಕೊಂಡೆ. ಬೆಳಗ್ಗೆನೇ ಮಾಡಬೇಕಿತ್ತು, ಬಟ್ ದೇವಸ್ಥಾನಕ್ಕೆ ಹೋಗಿದ್ದೆ, ಸ್ವಲ್ಪ ಲೇಟ್ ಆಯಿತು. ಇನ್ನು ಬಂದು ದೀಪಾರಾಧನೆ ಮಾಡೋದ್ರ ಒಳಗಡೆ ಮಧ್ಯಾಹ್ನ ಆಗೋಗುತ್ತೆ ಅಂತ ಹೇಳಿ ಸಂಜೆ ಮಾಡಿಕೊಂಡೆ. ಬೆಳಗ್ಗೆ ಬೇಗ ಎದ್ರೂ ಲಂಚ್ ಬಾಕ್ಸು ಇವೆಲ್ಲ ಇರೋ ಕಾರಣಕ್ಕಾಗಿ ನನಗೆ ಪೂಜೆ ಮಾಡಬೇಕು ಅಂತಂದರೆ ಟೈಮೇ ಸಾಕಾಗ್ತಾ ಇಲ್ಲ.
ಅದರಲ್ಲೂ ದೇವಸ್ಥಾನಕ್ಕೆ ಹೋಗೋದಿತ್ತು, ಅದಕ್ಕಾಗಿ ಬೆಳಗ್ಗೆ ಮಾಡೋದಕ್ಕೆ ಆಗಿರಲಿಲ್ಲ. ಇನ್ನು ಸಾಯಂಕಾಲ ಎಲ್ಲ ಕ್ಲೀನಾಗಿತ್ತಲ್ವ ಅಂತ ಹೇಳಿ ಇನ್ನೊಂದ್ಸಲಿ ಮನೆಯೆಲ್ಲ ನೀಟಾಗಿ ಗುಡಿಸ್ಬಿಟ್ಟು ಇಲ್ಲಿ ಹೊಸ್ಲ ಹತ್ರ ಮತ್ತು ತುಳಸಿ ಕಟ್ಟೆ ಹತ್ರ ಎಲ್ಲ ದೀಪಾರಾಧನೆ ಮಾಡ್ಕೊಳ್ಳೋಣ ಅಂತ ಹೇಳಿ ದೀಪಗಳೆಲ್ಲ ಇಟ್ಬಿಟ್ಟೆ. ಹೊಸ್ಲ ಹತ್ರ ಹೂವು ಇಡೋದನ್ನೇ ಮರ್ತೋಗಿದ್ದೀನಿ, ಮೇಲೆ ಇಟ್ಟಿದ್ದೀನಿ, ಕೆಳಗಡೆ ಮರ್ತೋಗಿದ್ದೀನೋ ಇಲ್ಲಾಂದರೆ ಟೋನಿ ಬ್ರೂನೋ ಎತ್ಕೊಂಡು ಎಲ್ಲ ಕಿತ್ತಾಕಿದಾರೋ ನೆನಪಾಗ್ತಾ ಇಲ್ಲ ನನಗೆ. ಇನ್ನು ನಾನು ಬಾಗಿಲ್ಗೂ ಅಷ್ಟೇ ಈ ರೀತಿ ಸಿಂಪಲಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತೀನಿ. ಹಾಗೆ ಹೇಳಿದ್ನಲ್ವ, ಶನಿವಾರ ಶುಕ್ರವಾರ ಎರಡು ದಿನದ್ದು ವ್ಲಾಗ್ ಶೇರ್ ಮಾಡ್ತಿದ್ದೀನಿ ಅಂತ ಹೇಳಿ. ನಿನ್ನೆ ದಿವಸ ಅಂದರೆ ಶುಕ್ರವಾರದ ದಿನ ಬರೀ ಪೂಜೆದು ಮಾತ್ರನೇ ವೀಡಿಯೋ ಶೂಟ್ ಮಾಡಿದ್ರಿ. ಅದಕ್ಕಾಗಿ ನಾನು ಇವತ್ತು ಶನಿವಾರದ ವೀಡಿಯೋ ಸಮೇತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ಪಾತ್ರೆಗಳು ನೋಡಿದ್ರಲ್ವ, ಆಗಲೇ ಎಷ್ಟೊಂದು ಪಾತ್ರೆ ಬಿದ್ದಿತ್ತು ಅಂತ ಹೇಳಿಬಿಟ್ಟು ನಿನ್ನೆ ಸಂಜೆ ದೀಪಾರಾಧನೆ ಮಾಡಿದ್ದೆ ಅಂತ ಹೇಳಿ ಆವಾಗ ಶಿಂಕಲೇನು ಪಾತ್ರೆಗಳು ತೊಳೆಯೋದಕ್ಕೆ ಹೋಗಿಲ್ಲ, ತುಂಬ ಸಾಕಾಗಿತ್ತು ಅಂತ ಹೇಳಿ ಬೇಗನೆ ಮಲಗಿಬಿಟ್ಟಿದ್ದೆ ನಾನು. ಅದಕ್ಕಾಗಿ ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆದು ಶಿಂಕೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬ್ರೇಕ್ಫಾಸ್ಟ್ ಸಮೇತ ಮುಗಿಸ್ಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದೆ. ಬಟ್ ಈಗ ಟೈಮು ಏಳುವರೆ ಆಗಿದೆ ಅಷ್ಟೇ. ಅಷ್ಟರೊಳಗಡೆ ಕೆಲಸ ಎಲ್ಲ ಮುಗಿಸ್ಕೊತಿದ್ದೀನಿ, ಯಾಕಂದರೆ ಊರಿಗೆ ಹೋಗ್ತಿದ್ದೀನಿ. ಅದು ಏನಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹೋಗೋಕ್ಕೂ ಮುಂಚೆ ಟೋನಿಗೆ ಅನ್ನ ತಿನ್ನಿಸ್ಬಿಟ್ಟು ಬ್ರೂನೋಗೂ ಅಷ್ಟೇ ಪೆಡಿಗ್ರಿ ತಿನ್ನಿಸ್ಬಿಟ್ಟೆ. ಇಬ್ಬರು ಕಿತ್ತಾಡ್ತಾಯಿದ್ರು, ಏನು ಮಾಡ್ಕೊತಾರೋ ಏನೋ ಅದೊಂದು ಟೆನ್ಷನ್ನು. ಒಬ್ಬರಿದ್ರೆ ಇನ್ನೊಬ್ರ ಜೊತೆಗಿರಲಿ ಅಂತ ಹೇಳಿ ತಗೊಂಬಂದಿರೋದು. ಒಬ್ಬನಿದ್ದವಾಗಾದರೂ ನಾನು ಸಮಾಧಾನವಾಗಿ ಇರ್ತಿದ್ದೆ, ಮಲಗಿಬಿಟ್ಟಿರ್ತಾನೆ ಅಂತ ಹೇಳಿ. ಬಟ್ ಇವಾಗ ಇನ್ನೊಬ್ನಿರೋದ್ರಿಂದ ಇಬ್ಬರು ಎಲ್ಲಿ ಕಿತ್ತಾಡ್ತಾರೋ ಅನ್ನೋ ಟೆನ್ಷನ್ ಇರುತ್ತೆ ಮನೆಗೆ ವಾಪಸ್ ಬರೋವರೆಗೂ. ಇದು ಬಂದು ನಮ್ಮೂರು ಸ್ಟಾರ್ಟಿಂಗ್ ಅಂತ ಅಂದ್ಕೊಳ್ಳಿ. ಇಲ್ಲಿ ನಾಲ್ಕು ರೋಡ್ ಸೇರಿರುತ್ತೆ. ಊರ ಒಳಗಡೆಗೆ ಎರಡು ರೋಡ್ ಹೋಗುತ್ತೆ. ಅಂದರೆ ಒಂದು ರೋಡ್ ಹೊಸೂರ್ಗೆ ಹೋಗುತ್ತೆ, ಒಂದು ಈ ಕಡೆ ರೋಡ್ ಬಂದು ಬಂಗಾರಪೇಟೆ ಕೋಲಾರು, ಆ ಕಡೆ ರೋಡ್ ಬಂದು ಬ್ಯಾಂಗ್ಳೂರು, ಇನ್ನೊಂದು ರೋಡ್ ಬಂದು ನಮ್ಮ ಊರೊಳಗಡೆ ಅಂದರೆ ಮಾಲೂರು ಒಳಗಡೆ ಹೋಗುತ್ತೆ. ಅದನ್ನೇ ತೋರಿಸ್ತಾ ಇದೆ. ಸೆಂಟ್ರಲ್ಲಿ ಟ್ರಾಫಿಕ್ ಪೊಲೀಸ್ ಒಬ್ರು ಇರ್ತಾರೆ. ತುಂಬಾ ಟ್ರಾಫಿಕ್ ಆಗ್ತಿರುತ್ತೆ ಸಂಜೆ ಟೈಮಲ್ಲಿ. ನನ್ನ ಮಗಳು ಇಲ್ಲೋರ್ಗೂ ಬಂದುಬಿಡ್ತಾಳೆ. ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದು ಮನೆಗೆ ಬರೋದಕ್ಕೆ ಮುಕ್ಕಾಲು ಗಂಟೆ ಟೈಮ್ ಇಡ್ಸುತ್ತೆ ಪಾಪ. ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತೇನು ಅಷ್ಟೊಂದು ಇರೋದಿಲ್ವಂತೆ.
ಸಾಯಂಕಾಲದೊತ್ತಂತೂ ಜಾಸ್ತಿನೇ ಟ್ರಾಫಿಕ್ ಇರುತ್ತೆ. ಈ ಟ್ರಿಪ್ಪಲ್ ಗಾಡಿಗಳು ಇವೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಇನ್ನು ಅಮ್ಮ ಮನೆಗೂ ಬಂದ್ರಿ. ಬಂದಿದ ತಕ್ಷಣವೇ ಏನು ಹೊರಗಡೆ ಹೋಗ್ತಿಲ್ಲ, ಬಂದು ಟಿಫನ್ ಮಾಡಿಬಿಟ್ಟು ಇವಾಗ ಹೋಗ್ತಿದ್ದೀರಿ. ಏನಕ್ಕೆ ಅಂತಂದರೆ ನಮ್ಮ ಮನಿಕದು ಚಿಲ್ಡ್ರನ್ಸ್ ಡೇ ನಿನ್ನೆ ಅಲ್ವಾ, ಇವತ್ತು ಅವ್ರ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರಂತೆ. ಸಿಂಪಲಕ್ಕೆ ಸ್ಕೂಲಲ್ಲೇ ಮಾಡ್ತಾ ಇದ್ದಾರೆ. ಸ್ಕೂಲ್ ಡೇ ಆದರೆ ಚೌಟ್ರಿಯಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಸಿಂಪಲಾಗಿ ಆಚರಿಸ್ತಾ ಇದ್ರು. ಅದಕ್ಕೆ ನೋಡೋದಕ್ಕೆ ಬರಲೇಬೇಕು ಅಂತಂದ್ಲು. ನಮ್ಮ ಅತ್ತಿಗೆ ಇದ್ದಿದ್ರೆ ನಮ್ಮನ್ನೇನು ಅಷ್ಟೊಂದು ಫೋರ್ಸ್ ಮಾಡ್ತಾ ಇರಲಿಲ್ಲ. ಟೈಮ್ ಇಲ್ಲ ಇವಾಗ ಕೆಲಸ ಇದೆ ಅಂತಂದರೆ ಸೈಲೆಂಟ್ ಆಗಿರೋವಳು. ಪಾಪ ನಮ್ಮ ಅತ್ತಿಗೆ ಇವಾಗ ಸ್ಟಾರ್ಟಿಂಗ್ ಬ್ಯಾಂಗ್ಳೂರ್ಗೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ರಜಾ ಕೊಡೋದಿಲ್ವಂತೆ. ಇನ್ನು ಅವರು ಇಲ್ವಲ್ಲ, ಇನ್ನು ನಮ್ಮಣ್ಣ ನಮ್ಮಮ್ಮ ಇಬ್ಬರೇ, ಅದಕ್ಕೆ ಬರಕ್ಕೆ ಕೇಳಿದ್ಲು ಅಂತ ಹೇಳಿಬಿಟ್ಟು ಹೋಗಿದ್ದು. ಸಿಂಪಲಕ್ಕೆ ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿದ್ದು ಅಷ್ಟೇ, ಎರಡು ನಿಮಿಷನೂ ಇಲ್ಲ ಆ ಡ್ಯಾನ್ಸು. ಅದಕ್ಕೆ ನೋಡಿ ಆ ಮಕ್ಕಳಿಗೆ ಎಷ್ಟು ಖುಷಿ ಇರುತ್ತೋ ಅದನ್ನು ನಾವೆಲ್ಲ ಪೇರೆಂಟ್ಸ್ ಎಲ್ಲ ಹೋಗಿ ನೋಡಿ ವಿಡಿಯೋ ಮಾಡಿದ್ರೆ ನಮ್ಮ ಮನಿಕನ್ ನೋಡಿ ಈ ರೀತಿ ರೆಡಿ ಮಾಡಿದ್ದಾರೆ. ಕೋಲಾಟ ಒಂದು ಡ್ಯಾನ್ಸ್ ಇತ್ತಂತೆ, ಇನ್ನೊಂದು ಡ್ಯಾನ್ಸ್ ಒಂದಿತ್ತು. ತುಂಬಾ ಚೆನ್ನಾಗಿ ಹಾಡಿದ್ರು. ಒಂದೊಂದು ಮಕ್ಕಳು ನೋಡೋದಕ್ಕೂ ಕಣ್ಣು ಸಾಲಲಿಲ್ಲ. ಸ್ಟಾರ್ಟಿಂಗಲ್ಲಿ ಮಹಾಭಾರತದ ಬಗ್ಗೆ ಒಂದು ಸ್ವಲ್ಪ ಎಲ್ಲರಿಗೂ ತಿಳಿಸಿದ್ರು, ಅದಂತೂ ತುಂಬಾ ಇಷ್ಟ ಆಯಿತು. ಆದರೆ ಇಂಗ್ಲೀಷಲ್ಲಿ ಹೇಳಿದ್ರು, ಕನ್ನಡದಲ್ಲಿ ಹಾಗಿದ್ರೆ ಇನ್ನು ಸ್ವಲ್ಪ ನೀಟಾಗಿ ಅರ್ಥ ಆಗ್ತಾ ಇತ್ತು. ನಮ್ಮ ನಮಗೆ ಚಿಲ್ಡ್ರನ್ಸ್ಗೆ ಅರ್ಥ ಹಾಗೆ ಆಗುತ್ತೆ, ಇಂಗ್ಲೀಷ್ ಮೀಡಿಯಮ್ ಆಗಿರೋದ್ರಿಂದ ಅವ್ರಿಗೆ ಬಂದೇ ಬರುತ್ತೆ. ಪೇರೆಂಟ್ಸಿಗೆ ಎಲ್ರಿಗೂ ಇಂಗ್ಲೀಷ್ ಬರಲ್ವಲ್ಲ, ಅದಕ್ಕಾಗಿ ಹೇಳಿದೆ. ಅಂದರೆ ಸ್ಕೂಲಲ್ಲಿ ಈ ರೀತಿ ಕತೆ ಥರ ಫಂಕ್ಷನ್ಸ್ ಟೈಮಲ್ಲಿ ಹೇಳೋದು ಮಹಾಭಾರತದ ಬಗ್ಗೆ, ರಾಮಾಯಣದ ಬಗ್ಗೆ ತುಂಬಾ ಒಳ್ಳೆಯದು, ಹಾಗೆ ಒಳ್ಳೆ ಐಡಿಯಾ ಅಂತಲೂ ಅನ್ನಿಸ್ತು. ಬೇರೆ ಟೈಮಲ್ಲಿ ಹೇಳಿದರೆ ಮಕ್ಕಳು ಆ ಕತೆಗಳೆಲ್ಲ ಕೇಳೋದಿಲ್ಲ, ಫಿಲಮ್ ಸ್ಟೋರಿ ಆದರೆ ನೀಟಾಗಿ ಕೇಳ್ತಾರೆ. ಬಟ್ ಈ ಟೈಮಲ್ಲಿ ಹೇಳೋದ್ರಿಂದ ಭಯದಿಂದ ಆದರೂ ಸರಿ ಈ ಸ್ಟೋರಿಗಳನ್ನ ನೀಟಾಗಿ ಕೇಳ್ತಾರೆ. ಯಾಕೆ ಭಯ ಅಂತಂದರೆ ಮೇಡಮ್ಸ್ ಇರ್ತಾರಲ್ವ, ಅವ್ರ ಬೈಕ್ಗೋಸ್ಕರ ಆದರೂ ಗಲಾಟೆ ಮಾಡ್ದಿರ ಆ ಸ್ಟೋರಿಗಳನ್ನ ನೀಟಾಗಿ ಕೇಳ್ತಾರೆ. ಒಳ್ಳೆ ಐಡಿಯಾ ಅಂತ ಅನ್ನಿಸ್ತು.
ಇನ್ನು ಈಗ ಬಂದರೆ ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ ನೋಡಿ. ಬೇಡ ಬೆಳಿಗ್ಗೆ ತಿಂದ್ರಲ್ವಾ ಅಂತಂದ್ರೂ ಕೇಳಲಿಲ್ಲ. ಈಗ ಬೋಂಡ ಮಾಡ್ತಾ ಇದ್ದಾರೆ. ಸಾರು ಬೆಳಗ್ಗೆ ನಮ್ಮ ಅತ್ತಿಗೆನೇ ಮಾಡಿ ಇಟ್ಬಿಟ್ಟು ಹೋದ್ರಂತೆ. ಅವ್ರಿಗೂ ಅಷ್ಟೇ ನಾವು ಬರೋದು ಕನ್ಫರ್ಮ್ ಆಗಿ ಗೊತ್ತಿರಲಿಲ್ಲ, ನಾನು ಹೇಳು ಇರಲಿಲ್ಲ. ಕರೆದ್ರು ಬರೋದಕ್ಕಾಗಲ್ಲ, ಸ್ವಲ್ಪ ಕೆಲಸ ಇದೆ ಅಂತ ಅಂದೆ. ಇನ್ನು ಇವಳು ಫೀಲ್ ಆಗ್ತಿದ್ಲಲ್ವ ಯಾರೂ ಇಲ್ಲ ಅಂತ ಹೇಳಿಬಿಟ್ಟು, ಫಂಕ್ಷನ್ಗೆ ಎಲ್ಲರೂ ಪೇರೆಂಟ್ಸ್ ಬಂದಿರ್ತಾರೆ, ಇಲ್ಲಿ ಪಪ್ಪನೂ ಅಜ್ಜಿ ಮಾತ್ರ ಬರಬೇಕು ಅಂತ ಫೀಲ್ ಆಗ್ತಿದ್ಲು. ಅದಕ್ಕೆ ಇದ್ದಕ್ಕಿದ್ದಂಗೆ ರೆಡಿ ಆಗಿ ಬಂದಿರೋದ್ರಿಂದ ಅವ್ರಿಗೆ ಮಾಡ್ಕೊಂಡಿದ್ರು ಸಾಂಬಾರು. ಇನ್ನು ಅಮ್ಮ ಸ್ವಲ್ಪ ರಸ ಮಾಡಿಬಿಟ್ಟು ಆ ಸಾಂಬಾರಿಗೆ ಬೋಂಡ ಮಾಡ್ತಾಯಿದ್ರು. ಬೇಡ ಅಂದರು ಕೇಳಲಿಲ್ಲ, ಮಾಡ್ತಾಯಿದ್ರು. ಇನ್ನು ಸರಿ ತಿಂದ್ಬಿಟ್ಟು ಹೊರಡೋಣ ಅಂತ ಹೇಳಿ ಅಂತ ಹೇಳಿಬಿಟ್ಟು ಹೊರಗಡೆ ಬಂದೆ. ಕಾಂಪೌಂಡಲ್ಲಿ ಬಂದರೆ ಗ್ರಿಲ್ಸ್ ಎಲ್ಲ ಇತ್ತಲ್ವ, ಎಷ್ಟು ಸೇಫ್ಟಿ ಇದೆ ನೋಡಿ ಅಂತ ಹೇಳಿ ತೋರಿಸ್ತಾ ಇದ್ದೆ ನಾನು. ಬಾಡಿಗೆ ಮನೆಗಳಲ್ಲಿ ಈ ರೀತಿ ಸೇಫ್ಟಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಬಾಡಿಗೆ ಮನೆಗಳಲ್ಲಿ ಇದ್ದೇ ಬಂದಿರೋದು, ಬಟ್ ಇಷ್ಟೊಂದು ಸೇಫ್ಟಿ ಇರಲಿಲ್ಲ. ಬಟ್ ಇಷ್ಟೊಂದು ಸೇಫ್ಟಿ ಇತ್ತು ಅಂತಂದರೆ ಹೊರಗಡೆ ನಾವೆಲ್ಲಾದರೂ ಹೋಗಿ ಎರಡು ದಿನ ಇದ್ದು ಬಂದ್ರೂ ಭಯ ಇರೋದಿಲ್ಲ, ಧೈರ್ಯವಾಗಿರ್ತೀರಿ. ಎಲ್ಲ ಗ್ರಿಲ್ಸು ಇವೆಲ್ಲ ಹಾಕಿರೋದ್ರಿಂದ.
ಹೀಗೆ ನೋಡಿ ಅಮ್ಮ ತಿನ್ನು ತಿನ್ನು ಅಂತ ಹೇಳ್ತಿದ್ರು ಅಂತ ತಟ್ಟೆಗೆ ಊಟ ಬಡಿಸ್ಕೊತಾ ಇದ್ದೆ. ನಾವು ಹೋಗಬೇಕು, ನನ್ನ ಮಗಳು ಕಾಲೇಜಿಂದ ಬರೋದ್ರ ಒಳಗಡೆ ಊರಿಗೆ ಹೋಗಬೇಕು.
ಹಾಗೆ ಊಟ ಮಾಡಿಬಿಟ್ಟು ಅನಿಕಾನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊತಿದ್ದೀರಿ. ನಾವೆಲ್ಲಾದರೂ ಹೊರಗಡೆ ಹೋಗಿ ವಿಡಿಯೋಸ್ ಮಾಡಿ ಹಾಕಿದರೆ ಫೀಲ್ ಆಗ್ತಿರ್ತಾಳಂತೆ, ನಾನು ಹೋಗಲಿಲ್ಲ, ಸ್ಕೂಲ್ ರಜೆ ಇಲ್ಲ ಅಂತ ಹೇಳಿಬಿಟ್ಟು. ಅದಕ್ಕಾಗಿ ಈ ರೀತಿ ಬಂದವಾಗ ಟೈಮ್ ಇತ್ತು ಅಂತಂದರೆ ಹೊರಗಡೆ ಕರ್ಕೊಂಡೋಗಿ ಬಂದು ಅಭ್ಯಾಸ. ಏನಾದರೂ ನಮ್ಮ ಕೈಲಿ ಆದಷ್ಟು ಪಾನಿಪುರಿನೋ ಇಲ್ಲ ಬೇರೆ ಏನಾದರೂ ತಿನ್ನಿಸ್ಬಿಟ್ಟು ಏನಾದರೂ ಕೊಡಿಸಿ ಕಳಿಸ್ತೀನಿ. ಇಲ್ಲೊಂದು ಸ್ವಲ್ಪ ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊತಿದ್ದೆ, ಯಾಕಂದರೆ ಇದು ನಾನು ಓದಿರೋ ಸ್ಕೂಲು. ಹಾಗೆ ವಿಡಿಯೋ ಮಾಡಿಕೊಂಡ್ರೆ ಏನು ಅಂತ ಹೇಳಿ ಎಲ್ಲರೂ ನೋಡ್ತಿರ್ತಾರೆ ಈ ಕಡೆ, ಅದಕ್ಕಾಗಿ. ಇನ್ನು ಸ್ಕೂಲ್ ಪಕ್ಕದಲ್ಲೇ ನೋಡಿ ನನ್ನ ಮದುವೆ ಆಗಿದ್ದು ಚೌಟ್ರಿ. ಇಲ್ಲೂ ಅಷ್ಟೇ ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ, ಅವರು ಒಂಥರ ನೋಡ್ತಾ ಇದ್ರು. ಹೊರಗಡೆ ವಿಡಿಯೋ ಮಾಡಬೇಕಂದ್ರೆ ಏನೋ ಸ್ವಲ್ಪ ಜಾಸ್ತಿ ಮುಜುಗರ ಆಗುತ್ತೆ.
ನಮ್ಮ ಮದುವೆ ಆಗಿದ್ದು ಭಾನುವಾರ ಸೋಮವಾರ, ಭಾನುವಾರ ರಿಸೆಪ್ಷನ್ ಇತ್ತು, ಸೋಮವಾರ ಮುಹೂರ್ತ ಇದ್ದಿದ್ದು. ಆ ಕಾರಣಕ್ಕಾಗಿ ಎಲ್ಲರೂ ಬಂದಿದ್ದರು. ನನ್ನ ಫ್ರೆಂಡ್ಸ್ ಎಲ್ಲ ಏನೆಲ್ಲ ಹೇಳಿ ಬಂದಿದ್ರು ಗೊತ್ತಾ ಸ್ಕೂಲಲ್ಲಿ. ಅದು ಯಾವತ್ತಾದರೂ ಒಂದು ದಿವಸ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇನ್ನು ಈ ವ್ಲಾಗಿಗೆ ಬಂದರೆ ಇನ್ನು ಮಕ್ಳಿಗೆ ಏನೇನು ಬೇಕೋ ಅವೆಲ್ಲ ಆರ್ಡ್ರ್ ಮಾಡಿಬಿಟ್ಟು ಕೊಡಿಸ್ಬಿಡ್ತಾ ಇದ್ದೀನಿ. ಜ್ಯೂಸ್ ಮ್ಯಾಜಿಕಲ್ ಅಂತ ತುಂಬಾ ಚೆನ್ನಾಗಿರುತ್ತೆ ಫಾಸ್ಟ್ ಫುಡ್ ಇಲ್ಲಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಂದವಾಗ ಯಾವಾಗಾದರೂ ಫ್ರೀ ಇದ್ದವಾಗ ಅಂತೂ ಕಂಪಲ್ಸರಿ ಹೋಗ್ಬಿಟ್ಟೆ ಮನೆಗೆ ಹೋಗೋದು ಅಭ್ಯಾಸ ಆಗೋಗಿದೆ. ಏನು ಬೇಕೋ ಅದು ತಿನ್ಕೊಂಡು ಹೋಗ್ತೀರಿ, ಫ್ರೆಶ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಅದಕ್ಕಾಗಿ ಇನ್ನು ನಮಗೆ ಬರ್ಗರು, ಪಿಜ್ಜಾ ಅಂತೆ, ಈ ನೂಡಲ್ಸು ಇವೆಲ್ಲನೂ ತಗೊಂಡ್ರಿ. ಇನ್ನು ಅಮ್ಮ ಇವೆಲ್ಲ ಏನೂ ತಿನ್ನೋದಿಲ್ಲ, ಅದಕ್ಕಾಗಿ ಅಮ್ಮಗೆ ಐಸ್ ಕ್ರೀಮ್ ಒಂದು, ಅದರಲ್ಲೂ ಮೆನುದಲ್ಲಿ ನೋಡಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟಿಯಾಗಿರೋ ಐಸ್ ಕ್ರೀಮೇ. ಐಸ್ ಕ್ರೀಮ್ ಒಂದು ತಿಂತಾರೆ, ಇಲ್ಲಾಂದರೆ ಕೋನ್ ತಿಂತಾರೆ, ಇಲ್ಲ ಪಾನಿಪುರಿ ತಿಂತಾರೆ. ಇಷ್ಟೇ ತಿನ್ನೋದು, ಬೇರೆ ಏನೂ ತಿನ್ನಲ್ಲ. ಹೊಸ ಫುಡ್ ಏನಾದರೂ ಟೇಸ್ಟ್ ಮಾಡಮ್ಮ ಅಂತಂದರೂ ಮಾಡೋದಿಲ್ಲ. ಇನ್ನು ನಾವು ಆದರೆ ಒಬ್ಬೊಬ್ಬರು ಒಂದೊಂದು ಆರ್ಡ್ರ್ ಮಾಡ್ಕೊತೀರಿ, ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡ್ತೀರಿ. ಈ ರೀತಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ಎಲ್ಲರೂ ಒಂದೇ ಆರ್ಡ್ರ್ ಮಾಡ್ಕೊಂಡಿದ್ದೀರಿ ಅಂದರೆ ಮಿಕ್ಕೋಯ್ತು ಅಂತಂದ್ರೂ ಎಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ. ಅದೇ ಡಿಫ್ರೆಂಟಾಗಿ ಆರ್ಡ್ರ್ ಮಾಡ್ಕೊಂಡಿದ್ದೀರಿ ಅಂತಂದರೆ ಒಬ್ಬೊಬ್ಬರು ಒಂದೊಂದು, ಸಪೋಸ್ ಒಂದು ಸ್ವಲ್ಪ ಉಳಿದು ತಿನ್ಕೊಂಡ್ಬಿಡ್ತೀರಿ, ಯಾಕಂದರೆ ಡಿಫ್ರೆಂಟ್ ಟೇಸ್ಟ್ ಇರುತ್ತಲ್ವ, ಅದಕ್ಕಾಗಿ. ಇನ್ನು ನನ್ನ ಮಗ ಹಾಗೆ ಕೋಲ್ಡ್ ಕಾಫಿ ಬೇಕು ಅಂತ ಅದನ್ನು ಆರ್ಡ್ರ್ ಮಾಡ್ಕೊಂಡ. ಇನ್ನು ನನ್ನ ಮಗಳು ಹನಿಕಾಗೆ ಇವ್ರಿಗೆ ಇನ್ನೊಂದು ಐಸ್ ಕ್ರೀಮ್ ಬೇಕು ಅಂತಂದರು, ಸರಿ ಅಂತ ಅದನ್ನು ಕೊಡಿಸ್ಬಿಟ್ಟೆ. ಇದೆಲ್ಲ ತಿಂದಿದ್ದಾದಮೇಲೆ ಗೋಲ್ಗುಪ್ಪ ಇಲ್ಲಿ ಬಂಗಾರಪೇಟೆದಲ್ಲಿ ತುಂಬಾ ಫೇಮಸ್ ಇದು. ಇವ್ರದ್ದು ಸ್ಟಾರ್ಟಿಂಗ್ ಒಂದು ಅಂಗಡಿ ಇದ್ದಿದ್ದಂತೆ, ಹದಿನಾಲ್ಕು ವರ್ಷ ಆಗಿದೆಯಂತೆ ಇಲ್ಲಿ ಬಂದು. ಇವಾಗ ಮೂರು ಅಂಗಡಿ ಮಾಡಿದಾರಂತೆ. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ನನ್ನ ಮಗಳು ಬಂದವಾಗೆಲ್ಲನೂ ನಮ್ಮ ಅತ್ತಿಗೆ ಹತ್ರ ಕೊಡಿಸ್ಕೊಂಡು ತಿಂತಾನೆ ಇರ್ತಾಳೆ.
ನನ್ನ ಮಗ ಇದುವರೆಗೂ ಟೇಸ್ಟ್ ಮಾಡಿರಲಿಲ್ಲ, ಅದಕ್ಕೆ ನಮ್ಮ ಮನಿಕಾ ಕರ್ಕೊಂಬಂದ್ಲು, ಒಂದ್ಸಲಿ ಟೇಸ್ಟ್ ಮಾಡ್ಬಾ ಅಂತ ಹೇಳಿಬಿಟ್ಟು.
ಇವ್ರು ಯಾರಾದರೂ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಯಾರಾದರೂ ಅಂದಿದ್ದೀರಿ ಅಂತಂದರೆ ಒಂದು ಕೊಟ್ಟು ನೋಡ್ತಾರೆ, ಹೇಗಿದೆ ನೋಡಿ, ನಿಮ್ಗೆ ಇಷ್ಟ ಆದ್ರೇ ತಿನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವರು. ಅದಕ್ಕೆ ನಮಗೇನು ಇಷ್ಟ ಆಗಿಲ್ಲ ಅಂತಂದರೆ ಅದಕ್ಕೆ ದುಡ್ಡು ಸಮೇತ ತಗೊಳ್ಳೋದಕ್ಕೂ ಹೋಗೋದಿಲ್ಲ. ನಾನೇ ಒಂದ್ಸಲಿ ನೋಡಿದ್ದೆ, ಅದಕ್ಕಾಗಿ ಹೇಳಿದೆ.
ಇನ್ನು ನೋಡಿ ಮಕ್ಕಳು ತಿಂದರು, ನನ್ನ ಮಗನೂ ಅಷ್ಟೇ ತಿಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತಂದ. ಇನ್ನು ಮೂವರು ಮೂರು ಪ್ಲೇಟ್ ತಿಂದ್ಕೊಂಡ್ರು. ಇದು ತಿಂದ್ಬಿಟ್ಟು ಇನ್ನು ಮನೆಗೆ ಅವ್ರನ್ನೂ ಕಳಿಸ್ಬಿಟ್ಟು ನಾವು ಮನೆಗೆ ವಾಪಸ್ ಬಂದ್ರಿ. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತೀರಿ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗೂ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.